ಪಟ್ಟಣದ ಯುಕೆಪಿ ಕ್ಯಾಂಪಿನ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಶ್ರಾವಣ ಮಾಸದ ಪ್ರಯುಕ್ತ ಹಮ್ಮಿಕೊಂಡಿರುವಂತಹ ಪುರಾಣ ಕಾರ್ಯಕ್ರಮದಲ್ಲಿ ಮುಗಳಗೋಡ ಯಲ್ಲಾಲಿಂಗ ಮಹಾರಾಜರ ವಿವಾಹ ಮಹೋತ್ಸವ ಕಾರ್ಯಕ್ರಮವು ಸುಮಂಗಲಿಯರಿಂದ ವಧುವರರಿಗೆ ಅರಿಶಿನ ಹಾಗೂ ಎಣ್ಣೆ ಹಚ್ಚಿ ಜೊತೆಯಲ್ಲಿ ಕೊಳ್ಳಿರಿಸಿ ಅಕ್ಷತೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ವೇಳೆ ಪುರಾಣಿಕ ಬಸವಯ್ಯ ಸ್ವಾಮಿ ಸೋಮಶೇಖರ ಮಠ ಇವರ ಸದ್ಗುರು ಮುಗಳಗೋಡ ಯಲ್ಲಾಲಿಂಗ ಮಹಾರಾಜರ ಕುರಿತಾದ ಪುರಾಣದಲ್ಲಿ ಬರುವ ವಿವಾಹ ಸನ್ನಿವೇಶದ ಕುರಿತು ತಿಳಿಸಿದರು. ನಂತರ ಮುತ್ತೈದರಿಂದ ಒನಕೆ ಕುಟ್ಟುವ ಪದ ಹಾಡಲಾಯಿತು. ನೀಲಕಂಠೇಶ್ವರ ದೇವಸ್ಥಾನದ ಅರ್ಚಕ ಮಲ್ಲಯ್ಯ ಸ್ವಾಮಿ ಗಣಾಚಾರಿ ಅವರು ವಿವಾಹ ಮಂತ್ರವನ್ನು ಹೇಳುವ ಮೂಲಕ ಯಲ್ಲಾಲಿಂಗ ಮಹಾರಾಜರ ವಿವಾಹ ಮಹೋತ್ಸವವನ್ನು ಅದ್ಧೂರಿಯಾಗಿ ಮಾಡಲಾಯಿತು.
ಕಡದಾಗ ಈ ಕೈಯ ತೊಡಿ ಮೇಲೆ ಇಟ್ಟುಕೊಂಡು ಕಳ್ಯನ ಹಳ್ಳ ಐದಾಳ ಶ್ರೀ ಶ್ರೀ ಸುವಾಲೆ ಕಳ್ಯನ ಹಳ್ಳ ಐದಾಳ ಗೋಧಿ ಬೀಸಲಿ ಕರಿಸಾಳ ಶ್ರೀ ಶ್ರೀ ಸುವಾಲೆ ಗೋಧಿ ಬೀಸಲಿ ಕರಿಸಾಳ ಶ್ರೀ ಶ್ರೀ ಸುವಾಲೆ ಗೋಧಿಯ ಕುಟ್ಟ ಕೈಯಾರ ಕರಿಸಾಳ ಮ್ಯಾಳಿಗೆ ಮನಿಯವ್ವ ಮ್ಯಾಳಿಗೆ ಮನಿಯವ್ವ ಶ್ರೀ ಶ್ರೀ ಸುವಾಲೆ ಆರನ ಮ್ಯಾಳಿಗೆ ಮನೆಯ ಹೆಣ್ಮಕ್ಕಳನ ಗೋಧಿ ಕೂಟಲ್ಲಿ ಕರಿಚಾಳ ಗೋಧಿ ಕೋಟಲ್ಲಿ ಕರಿಚಾಳ ಶ್ರೀ ಶ್ರೀ ಸುವಾಲೆ.
ಭಾಳ ಚಂದ ಆಯೋಜನೆ ಮಾಡ್ಯಾರ. ಎದುರುಗೊಳ್ಳುವಂಥ ಕಾರ್ಯಕ್ರಮ ನಡೆದದ. ಚಪ್ಪಳಿಗೆ ಹಾಕ್ರಿ ಬೇಗರಿ, ನಾ ಸಿಟಿಗೇರಬಾರ್ದು. ಮಲ್ಲಂಗತ್ತಾರ ಬಂಗಾರ ಪಂಗಾರ ಏಟಿಡ್ತಂದ್ರೆ ಕೇಳ್ರಿ. ಕನ್ಯಾ ಮಾತ್ರ ಭಾರಿ ಅದ್ರ ನಮಗೆ.
ಇಲ್ಲಿ ತನಕಾಡಿದ ಇಲ್ಲಿ ತನಕಾಡಿದ ಜಗಳೆಲ್ಲ ಮರೆತು ಸಂಪೂರ್ಣ ನಾವು ಮರೆಯೋಣ. ಇಲ್ಲಿ ತನಕಾಡಿದ ಜಗಳವೆಲ್ಲವ ಸಂಪೂರ್ಣ ನಾವು ಮರೆಯೋಣ. ಸಂಪೂರ್ಣ ನಾವು ಮರೆಯೋಣ ಬೇಗತಿ ಸಂ
ತೀರಿಸ್ತಾ ಇದ್ದಾರೆ. ತಾಯಿ ಭಾಳ ಚಂದ ಪದವನ್ನ ಹಾಡ್ತಾ ಇದ್ದಾರೆ. ಆ ತಾಯಿಗೆ ಜೋರಾದಂಥ ಚಪ್ಪ.
ಎಲ್ಲ ಕೊಟ್ಟಿವಿ.
ಹ್ಞೂ.
ಬಂಗಾರ ತಂದಾರೆ.
ಹಾಂ, ಚಪ್ಪಾಳಿಗೆ ಹಾಕ್ರಿ, ಬಂಗಾರ ನೋಡ್ಬೇಕಾಗ್ಯದ.
ನಾವು ಹೆಣ್ಣಿನ ಕಡೆ ಆಗಿವ್ರಿ ಈಗ.
ಉಂಗುರ ಹಾಕೊಡಲ್ಲ, ಕೈಯಾಗ ಅದ, ನಮ್ಮದೇ ಇರೋದು.
ಸಿರಿ ಉಡುಸಾಲಿ ಕರ್ಶರ ಕುಸುಮಾಲಿನ ನಾಡಾದಿ ಶಿವಶರಣ ಕೈನ ಸಿರಿ ಉಡುಸಲಿ ಕರ ಶರೈ ಸಿರಿ ಉಡುಸಲಿ ಕರ ಶರೈ ಸಿರಿ.
ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ್. ಶ್ರೀ ಯಲ್ಲಲಿಂಗೇಶ್ವರ ಮಹಾರಾಜ್ ಕೋ, ಶ್ರೀ ನೀಲಕಂಠೇಶ್ವರ ಮಹಾರಾಜ್ ಕೋ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕೋ, ಸಕಲ ಸಾಧು ಸಂತ ಮಹಾರಾಜ್ ಕೋ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ.
ಬರ್ತಡ್ರಿ.
ಮಹಾಮಂಗಲ ಆಮೇಲೆ ಮಹಾಮಂಗ.
ಹೆಸರು?
ಹಾ, ಈಗ ಮಾಮಂಗಲ.
ಚಪ್ಪಾಳಿಗೆ ಹಾಕ್ರಿ.
ಮೈಕ್ ಕೊಡ್ರಿ.
ಎಲ್ಲರೂ ಪ್ರಸಾದ ಮಾಡ್ಕೊಡ್ರಿ ಈಗ ಪುರಾಣ.
ಆ ಬಸವ ಬೆಳಗು ಕಾರ್ಯಕ್ರಮ ಏನಲ್ಲಿ ನಾವು ಡಾಲರ್ಸ್ ಕಾಲೋನಿಯಲ್ಲಿ ಮಾಡ್ತೀವಿ, ಅದು ನಾಳೆ ಇದೇ ವೇದಿಕೆಯಲ್ಲಿ ಈ ಪುರಾಣದಲ್ಲಿ ಬಸವ ಬೆಳಗು ಕಾರ್ಯಕ್ರಮ ಇರ್ತದೆ.
ತೋರಿ ಕಷ್ಟ ಕಳೆವ ಸಂಗಮನಾಥನೆ, ಪಾಪಿಯ ಜೀವನ ಪಾವನಗೊಳಿಸಿದ ಪರಮಾದೇವಗೆ, ಪಾಪಿಯ ಜೀವನ ಪಾವನಗೊಳಿಸಿದ ಪರಮಾದೇವಗೆ, ತಾಪತ್ರಯದ ಹರಿದು ಪರತರ ಮುಕ್ತಿದಾತಗೆ ಆರತಿಯನ್ನು ಎತ್ತುವೆ ಬಸವ ಈಶನಿಗೆ, ಕರುಣೆ ತೋರಿ ಕಷ್ಟನಾಥಗೆ. ವಂಚಕ ಜನರ ಸಂಚಿತಾದಿ ಕರ್ಮ ಕಳೆದವಗೆ, ವಂಚಕ ಜನರ ಸಂಚಿತಾದಿ ಕರ್ಮ ಕಳೆದವಗೆ, ಪಂಚ ಇಂದ್ರಿಯ ಪಂಚ ವಿಷಯಗಳ ತಿಳಿದ ಅಣ್ಣಗೆ ಆ
ಉಣ್ತಾ ಅವತ್ತ ಮಮ್ಮಿ ಎಲ್ಲಾಳ ಮಮ್ಮಿ? ಹಾಂ, ಅಜ್ಜಿ ಬಲ್ಲಿ ಹೋಗಿ ಉಣ್ತಾ? ಹಾಂ, ತಡಿ, ಸ್ವಲ್ಪ ಗದ್ದಲ ಕಮ್ಮಿ ಅಲ್ಲಿ ಉಣಕತ್ತೀವಿ ಅಂತ ಏನು?
ಮಲೆ ತುಂಬುವಂತನಗೆ ಚೆಲ್ಲುವ ಮುದ್ದಾದ ಮಗು ಬರಲಿ, ಮದುವೆಯ ಈ ಬಂದ ಅನುರಾಗದ.
ಸಸಿ ಬಂದಾರ ನಮ್ ಶಿವಗಾನೆ ಎಣ್ಣೆ ನೀರಿಲ್ಲ ಗಂಗರ ತಾಂಡಾರ ಮಗ ಮಿನದಾರ ನಮ್ಮ ಶಿವಗಾನ ಎಣ್ಣೆ.
ಹೂಗಾರ್ ಸರ್ ಎಲ್ಲಿದ್ರು ಬರಬೇಕು.
ಊರಿಗೆ ದೊಡ್ಡಾರು ಮಗ ಮಿನದಾರ ನಮ್ಮ ಶಿವಗಾನ ಎಣ್ಣೆ.
ಹೂಗಾರ್ ಸರ್.
ಊರಿಗೆ ದೊಡ್ಡಾರು ಮಗ ಮಿನದಾರ ನಮ್ಮ ನಮ್ಮ ಶಿವಗಾನ ಎಣ್ಣೆ.
ಅಲ್ಲಿ ಮುಂದೆ ಬರ್ರಿ ಸರ್, ಈ ಕಡೆ ಬರ್ರಿ, ಹೋಗ್ರಿ ಸರ.
ನಾರಿ ನಿನ್ನ ಮನೆಗೆ ಸಸಿ ಬಂದಾರ ನಮ್ಮ ಶಿವಗಾನ ಎಣ್ಣೆ. ಕಂಚಿ ಆದಿಗೆ ಕಲ್ಲ ಹಾಕಿ ಆಡಿ ಆಡಿ ಬೀಸಾಳ ಅರಶಿಣ ಸುಯಿ ಸೋಸಿ ತೊಂಬ್ಯಾಳ ಮದವೀಗ ಸುಯಿ ಸುಯಿ ಸುವಾಲೆ ಸೋಸಿನ ತುಂಬ್ಯಾಳ ಮದವಿಗೆಲ್ಲ ಮರದ ತನ್ನ ತಮ್ಮನ ಮದವಿಗೆ ಸುಯಿ ಸುಯಿ ಸುವಾಲೆ ತನ್ನ ತಮ್ಮನ ಮದವಿಗೆ.